ಮಕ್ಕಳೇ, ಇದೊಂದು 33ನೇ ಪ್ರಶ್ನೆ. ಕ್ವಶನ್ ಪೇಪರ್ 3ರಲ್ಲಿ ಒಂದು ಬಿಟ್ಟೋಗ್ಬಿಟ್ಟಿದೆ ಅಂತ. ಅದು ಏನಂತ ಹೇಳಿದ್ರೆ, ಚಿತ್ರದಲ್ಲಿ ಮಕ್ಕಳೇ ಕ್ವಶನ್ ಪೇಪರ್ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳೋದು ನಿಮಗೆ ಈಗಾಗಲೇ ಗೊತ್ತಾಗಿರ್ಬೋದು. ರಿಪೀಟೆಡ್ ಕ್ವಶನ್ಸ್ ನೋಡಿ, ಒಂದು ಕ್ವಶನ್ ಪೇಪರ್ ಮಾಡಿದ್ರೇ ಆ ಮಗು ಚೆನ್ನಾಗಿ ಕರೆಕ್ಟಾಗಿ ಮಾಡ್ಕೊಂಡು ಬಂದರೆ ಒಳ್ಳೆ ಮಾರ್ಕ್ಸ್ ಸ್ಕೋರ್ ಮಾಡಲಿಕ್ಕೆ ಆಗುತ್ತೆ. ಇದನ್ನು ನಿಮ್ಮ ಟೀಚರ್ಸು ಹೇಳಿರ್ತಾರೆ, ಬಾರಿ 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 ಹೇಳಿರ್ತಾರೆ. ನಾನು ಹೇಳ್ತಾ ಇದ್ದೀನಿ, ಕ್ವಶನ್ ಪೇಪರ್ ಏನು ಮಾಡೆಲ್ ಕ್ವಶನ್ ಪೇಪರ್ ಬಿಟ್ಟಿದ್ದಾರೋ 4 ಕ್ವಶನ್ ಪೇಪರ್ನ, ಅದನ್ನು ತರೋ ಆದರೆ ನೀವು ನಂಬರ್ ಅದನ್ನೇ ಎಕ್ಸ್ಪೆಕ್ಟ್ ಮಾಡಬೇಡಿ. ಆ ಥರದ ಕ್ವಶನ್ಸ್ ಬಂದೇ ಬರುತ್ತೆ. ಇನ್ಸ್ಟೆಡ್ ಆಫ್ ಇಲ್ಲಿ ನೋಡಿ 7 ಸೆಂಟಿಮೀಟ್ರ್ ಅಂತಿರುವ ಬದಲು 14 ಸೆಂಟಿಮೀಟ್ರ್ ಅಂತ ಬರ್ಬೋದು. ಅರ್ಥ ಆಯ್ತಲ್ವಾ? ಅದನ್ನು ಸರಿಯಾಗಿ ಗಮನ ಇಟ್ಟು ಲೆಕ್ಕವನ್ನು ಮಾಡೋದನ್ನು ಕಲೀರಿ, ಕೇಳಿ. ಈಗ ಈ ಒಂದು ಚಿತ್ರದಲ್ಲಿ ಓ ವೃತ್ತ ಕೇಂದ್ರ ತ್ರಿಜ್ಯಾಂತರ ಖಂಡ AOBಯ ವಿಸ್ತೀರ್ಣ, ಇಲ್ಲಿ ಅನುಪಾತ ಕೊಟ್ಟಿದ್ದಾರೆ ಮಕ್ಕಳೇ. ಅನುಪಾತ ಇಷ್ಟು, ವೃತ್ತದ ವಿಸ್ತೀರ್ಣ ಎಷ್ಟಿದೆ? 1:5 ಅಂತಿದೆ. ವೃತ್ತದ ತ್ರಿಜ್ಯ 7 ಸೆಂಟಿಮೀಟರ್ ಆದರೆ AB ಕಂಸದ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಈಗ ನಿಮಗೆ ಇದನ್ನು ನೋಡಿದ ತಕ್ಷಣ ನಿಮ್ಗೆ ಏನೆಲ್ಲ ಗೊತ್ತಿದೆ ಅದನ್ನೆಲ್ಲ ಬರಿಬೇಕಾಗತ್ತೆ. ಏನು ಗೊತ್ತಿದೆ? ಫಸ್ಟು ನಿಮಗೆ ತ್ರಿಜ್ಯಾಂತರ ಖಂಡ ಅಂತ ಬಂದಿದೆ. ಆಗ ನೀವು ಇದನ್ನು ಏನು ರೇಷು ಕೊಟ್ಟಿದ್ದರಿಂದ ಸ್ಟಾರ್ಟ್ ಮಾಡೋದು ಅಂತ ಹೇಳಿದ್ದೀನಿ. ಫಸ್ಟು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಅಂತ ಬರ್ಕೊಳ್ಳಿ. ತ್ರಿಜ್ಯಾಂತರ ಖಂಡ AOB, AOBಯ ವಿಸ್ತೀರ್ಣ, ಅದು ರೇಷ್ಯೋ ಅಲ್ಲಿ ಇರೋದ್ರಿಂದ, ಅದು ಅನುಪಾತದಲ್ಲಿ ಇರೋದ್ರಿಂದ ನಾವೇನು ಮಾಡಬೇಕು? ಬೈ ಅಂತ ಹಾಕಬೇಕು. ಓಕೆ, ಯಾವುದ್ರದ್ದು? ವೃತ್ತದ ವಿಸ್ತೀರ್ಣ ಅಲ್ವಾ? ವೃತ್ತದ ವಿಸ್ತೀರ್ಣ ಅನುಪಾತವನ್ನು ನಾವು ಭಿನ್ನರಾಶಿಯಲ್ಲಿ ಬರ್ಕೊಳ್ತಾ ಇದ್ದೀವಿ. ಈಕ್ವಲ್ ಟು ಇಲ್ಲಿ 1:5 ನಾವೇನಂತ ಬರ್ಕೊಳ್ತಾ ಇದ್ದೀವಿ? 1/5 ಅಂತ ಬರ್ಕೊಳ್ತೀವಿ. ನಿಮಗೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಸೂತ್ರ ಗೊತ್ತಿದೆ ಅಲ್ವಾ? ಏನು ಗೊತ್ತಿದೆ? Theta by 360 into pi r square ಅಂತ ಗೊತ್ತಿದೆ. ಡಿವೈಡೆಡ್ ಬೈ ವೃತ್ತದ ವಿಸ್ತೀರ್ಣ ಏನು ಸೂತ್ರ ಗೊತ್ತಿದೆ? ಪೈ ಆರ್ ಸ್ಕ್ವಯರ್ ಅಂತ, ಈಕ್ವಲ್ ಟು 1/5. ನೋಡಿ ಮಕ್ಕಳು, ಈ ಪೈ ಆರ್ ಸ್ಕ್ವಯರ್ ಈ ಪೈ ಆರ್ ಸ್ಕ್ವಯರ್ ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ಆಗ ಥೀಟಾ ಬೈ 360 ಈಕ್ವಲ್ ಟು 1/5. ನೋಡಿ, ಇದನ್ನು ಅಡ್ಡ ಗುಣಾಕಾರ ಮಾಡಬೇಕು. ಇದನ್ನು ಮತ್ತು ಇದನ್ನು ಗುಣಿಸೋದು, ಇದನ್ನು ಮತ್ತು ಇದನ್ನು ಗುಣಿಸೋದು. ಆಗ ಥೀಟಾ ಗುಣಿಸುವ 5 ಏನಾಗುತ್ತೆ? 5 ಥೀಟಾ ಈಕ್ವಲ್ ಟು 361 360. ಆಗ ಥೀಟಾ ಈಕ್ವಲ್ ಟು 360 ಬೈ 5. ನೋಡಿ ಮಕ್ಕಳೇ, ಐದನೇ ಮಗ್ಗಿ ಹೇಳಿ, 5 6 30, 5 7 35. ಸೊ ನಾನು 5 7 35 ಅಂತ ಬರಿತೀನಿ. ಇಲ್ಲಿ ಎಷ್ಟು ಉಳ್ಕೊಳ್ತದೆ? 36 ಅಂತ ಹೇಳಿದ್ರೆ 1 ಉಳ್ಕೊಳ್ತದೆ. ಆಗ ಎಷ್ಟಾಯಿತು? 10 ಆಯಿತು. 5 2 10. ಆಗ ತೀಟ ಎಷ್ಟು ಬಂತು ನಮಗೆ? ತೀಟ ಅಂತ ಹೇಳೋದು 72 ಡಿಗ್ರಿ ಬಂತು. ಈಗ ಏನು ಕೇಳಿದರೆ? ಕಂಸದ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ, ಹೌದಲ್ವಾ? ಕಂಸದ ಉದ್ದ ಕಂಡುಹಿಡಿಬೇಕು ಅಂತ ಹೇಳಿದ್ರೆ ಯಾವ ಸೂತ್ರ ಯೋಚನೆ ಬಂತಾ? ಸರಿ, theta by 360 into 2 pi r ಸೂತ್ರ. ಅದನ್ನು ಮರೀಲಿಕ್ಕೆ ಕೊಡೋದು. ಅಲ್ಲಿ ಬರುವಂತಹ ಸೂತ್ರ ಯಾವುದು? 2 ಪೈ ಆರ್ ಅಂತಿರಬೇಕು. ಸೇಮ್ ಇದೆ, ಎಲ್ಲವೂ ಇದೇ ಇದ್ದರು. AB ಕಂಸದ ಉದ್ದ, AB ಕಂಸದ ಉದ್ದ ಅಂತ ಫಾರ್ಮುಲಾ ಅಲ್ಲಿ ಕೇಳಿದ ತಕ್ಷಣ ನೀವೇನು ಮಾಡಬೇಕು, ಸೂತ್ರವನ್ನು ಬರ್ಕೊಳ್ಬೇಕು. ಏನು ಅಂತ, theta by 360 into 2 into pi into R. ಓಕೆನಾ? ಆರ್ ಬೆಲೆ ಗೊತ್ತಿದೆ, ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ. ಆರ್ ಎಷ್ಟು? ತ್ರಿಜ್ಯ 7 ಸೆಂಟಿಮೀಟರ್ ರೇಡಿಯಸ್. ತೀಟಾ ಅಂತ ಹೇಳಿದ್ರೆ ಈಗ ತಾನೇ ಕಂಡುಹಿಡಿದ್ರೆ ಎಷ್ಟು? 72 by 360 into 2 into pi ಅಂದರೆ 22 ಬೈ 7 ಇಂಟು ಆರ್ ಅಂತೇಳಿದ್ರೆ 7. ಆರ್ ಬೆಲೆ ಎಷ್ಟು? 7 ಇಲ್ಲೇ ಕೊಟ್ಟಿದ್ದಾರೆ. ಸೊ ಈ 7ಕ್ಕೆ ಈ 7 ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ ಮಕ್ಕಳೇ. ಎರಡನೇ ಮಗ್ಗಿಲು ಹೋಗುತ್ತೆ ನೋಡಿ, 2 ಒಂದ್ಲಿ. ಇದನ್ನು ನಾನು ಇಲ್ಲಿ ಬರಿತೀನಿ, ಬೇರೆ ಪೇಜಲ್ಲಿ ಬರಿತೀನಿ. 72 ಬೈ 360 ಯಾಕೆ ಅಂತ ಹೇಳಿದ್ರೆ ನಾನು ಮಾಡ್ಕೊಂಡು ಹೋಗುವಾಗ ನಿಮಗೆ ಕನ್ಫ್ಯೂಸ್ ಆಗಬಾರ್ದು ಅಂತೇಳಿ. 72 ಬೈ 360 ನೋಡ್ಕೊಳ್ಳಿ ಮಕ್ಕಳು, ಇದನ್ನ ಹೇಗೆ ಸುಲಭ ರೂಪಕ್ಕೆ ತರೋದು ಅಂತ. ಎರಡನೇ ಮಗ್ಗಿಲಿ, ಯಾಕೆಂದರೆ ಬಿಡಿ ಸ್ಥಾನದಲ್ಲಿ ಎರಡಿದೆ. ಆಗ 2 ಒಂದ್ಲಿ 2 ಎಷ್ಟು ಉಳ್ಕೊಳ್ತಿಲ್ಲಿ? 1, 16 ಆಯಿತು. 2 ಎಷ್ಟಲಿ? 2 ಎಂಟ್ಲಿ 16. ಮಕ್ಕಳು ಈ ಒಂದನ್ನು ಸಣ್ಣದಾಗಿ ನೀವು ಪೆನ್ಸಿಲಲ್ಲಿ ಬರ್ಕೋಬೇಕಾಯ್ತಾ? ಈ ಸೊನ್ನೆನ ಹಾಗೆ ಬರೀರಿ. ಎರಡನೇ ಮಗ್ಗಿಲಿ ಕೆಳಗೆ ಹೊಡೆದಾಯಿತು. ಪುನಃ ಇಲ್ಲಿ 2, 2 ಎಷ್ಟಲಿ? 2 ಮೂರ್ಲಿ 6, ಎಷ್ಟು ಉಳ್ಕೊಳ್ತದೆ ಇಲ್ಲಿ? 1, ಎಷ್ಟಾಯಿತು? 12. 2 ಆರ್ಲಿ 12. ಪುನಃ ಇದು ಎರಡನೇ ಮಗ್ಗಿಲಿ ಹೋಗುತ್ತೆ. ಎರಡನೇ ಮಗ್ಗಿಲಿ 2 ಒಂಬೋ 18, ಈ ಸೊನ್ನೆನ ಹೀಗೆ ಬರಿತೀನಿ. ಪುನಃ ಇಲ್ಲಿ 2 ಒಂದ್ಲಿ 2 ಎಷ್ಟು ಉಳ್ಕೊಳ್ತದೆ? 1, ಎಷ್ಟಾಯಿತು? 16 ಆಯಿತು. 2 ಎಂಟ್ಲಿ 16. ಪುನಃ ನೋಡಿ ಮಕ್ಕಳೇ, ಒಂಬತ್ತನೇ ಮಗ್ಗಿಲಿ ಹೋಗುತ್ತೆ. 9 ಒಂದ್ಲಿ 9, 9 ಎರಡ್ಲಿ 18, 9 ಹತ್ತಲಿ 90. ಎಷ್ಟು ಬಂತು? 2. ಪುನಃ ಇದು ಎರಡನೇ ಮಗ್ಗಿಲಿ ಹೋಗುತ್ತೆ. ಪುನಃ 2 ಒಂದ್ಲಿ 2 ಐದ್ಲಿ ಎಷ್ಟು ಬರ್ತದೆ ಮಕ್ಕಳೇ? 1 ಬೈ 5 ಬರ್ತದೆ. ನೋಡೋಣ ಈ ಲೆಕ್ಕದಲ್ಲಿ ಇಲ್ಲಿ ಏನು ಬರಿಬೇಕು ನಾನು? 1 ಬೈ ಈಕ್ವಲ್ ಟು 1 ಬೈ 5 ಇಂಟು 2 ಇಂಟು 22. ಏನು ಮಾಡಬೇಕು? ಈ 2 ಮತ್ತು 22ನ್ನು ಗುಣಿಸಿ ಎಷ್ಟು ಬರ್ತದೆ? 2 ಎರಡ್ಲಿ 4, 2 ಎರಡ್ಲಿ 4, ಭಾಗಿಸು ಎಷ್ಟು? 5. 5ರಿಂದ ಭಾಗಿಸ್ಬೇಕೀಗ. 44ನ್ನು 5ರಿಂದ ಭಾಗಿಸಿ, 44 ಭಾಗಿಸು 5. 5 ಮಗ್ಗಿ 5 ಎಂಟ್ಲಿ ಎಷ್ಟಾಗುತ್ತೆ? 5 ಎಂಟ್ಲಿ 40. 4ರಿಂದ 0 ಕಳೆದ್ರೆ 4. ಈಗ ಬಾಗ್ಸೋಕ್ಕಾಗುತ್ತೆ 4ನ? ಇಲ್ಲ, ಬಿಂದು ಹಾಕಿ 1 0 ತಗೊಳ್ಳಿ. ಆಗ 4 5 ಎಂಟ್ಲಿ 40 ಬರುತ್ತೆ. ಆಗ ಆನ್ಸರ್ ಎಷ್ಟು ಬಂತು ಮಕ್ಕಳೇ? 8.2. ಏನು ಸೆಂಟಿಮೀಟ್ರ ಮೀಟ್ರ್ ಇದೆಲ್ಲವೂ ಯಾವುದರಲ್ಲಿದೆ? ಸೆಂಟಿಮೀಟ್ರಲ್ಲಿದೆ. ಆಗ ಆನ್ಸರ್ ಬಂದು ಕಂಸದ ಉದ್ದ 8.8 ಸೆಂಟಿಮೀಟ್ರ್. ಅರ್ಥ ಆಯ್ತಲ್ಲ ಮಕ್ಕಳೇ? ನೋಡಿ, ಎರಡು ಸೂತ್ರನೂ ಬಂದಿದೆ, ಅದಕ್ಕೆ ಅವ್ರು 3 ಮಾರ್ಕ್ ಕೇಳಿದು. ತ್ರಿಜ್ಯಾಂತರ ಖಂಡ ಸೂತ್ರನೂ ಕಲ್ತಿದ್ವಿ. ಆಗ ನಿಮಗೆ ಇಲ್ಲಿ ಈ ಪ್ರಶ್ನೆ ನೋಡಿದ ತಕ್ಷಣ ಇಂಪಾರ್ಟೆಂಟಾಗಿ ಏನು ನೀವು ಇದು ಮಾಡ್ಕೊಳ್ಬೇಕು ಅಂತೇಳಿದ್ರೆ ಥೀಟಾ ಬೈ 360 ಈ ಫಾರ್ಮುಲಾ ಕಲ್ತಿರಬೇಕು, ವೃತ್ತದ ವಿಸ್ತೀರ್ಣ ಕಲ್ತಿರಬೇಕು, ಮತ್ತು ಕಂಸದ ಉದ್ದ ಕಲ್ತಿರಬೇಕು. ಕಲ್ತಿಲ್ಲ ಅಂತೇಳಿದ್ರೆ ನೋ ಶಾರ್ಟ್ಕಟ್ ಮಕ್ಕಳೇ, ಬರೆದು ಬರೆದು ಈಗ ಕಲೀರಿ. ಟೈಮ್ ಕಾಲ ಮಿಂಚಿಲ್ಲ, ಇನ್ನೂ ಟ್ರೈ ಮಾಡಿದ್ರು ನೀವು 60% ಕಣ್ಮುಚ್ಚಿ ಖುಷಿ ಖುಷಿಯಾಗಿ ತೆಗಿಬೋದು. ಹಾರ್ಡ್ ವರ್ಕ್ ಮಾಡಬೇಕು. ಇನ್ನಾದರೂ ಹಾರ್ಡ್ ವರ್ಕ್ ಮಾಡಿದ್ರೆ ಖಂಡಿತ ಆಗೋದಿಲ್ಲ. ಅರ್ಥ ಆಯ್ತಲ್ಲ ಮಕ್ಕಳೇ? ಮಾಡಿ, ನಿಮಗೆ ಒಳ್ಳೆಯದಾಗಲಿ. ಇನ್ನು ಬರುವ ಇದರಲ್ಲಿ ಯಾವುದು ಇಂಪಾರ್ಟೆಂಟ್, ಯಾವುದು ನಿಮಗೆ ಕಷ್ಟ ಅನಿಸ್ತದೆ ಅಂತ ಹೇಳೋದನ್ನು ಕಮೆಂಟ್ ಮಾಡಿ ಹಾಕಿದ್ರೆ ಹಾಕ್ತೀನಿ. ನನಗೆ ನನ್ನ ಮಕ್ಳಿಗೆ ಯಾವುದು ಕಷ್ಟ ಅಂತ ಅನಿಸುತ್ತೋ ಅದನ್ನು
ಅದನ್ನು ವಿಡಿಯೋ ಮಾಡಿ ಹಾಕ್ತೀನಿ. ಕಷ್ಟ ಅನಿಸೋ ಮಕ್ಕಳಿಗೆ ಶೇರ್ ಮಾಡಿ.